ಏನು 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 ಕೊರತೆನೇ ಇಲ್ಲ, ಒಂದು ಕೊರತೆ ಐತ್ರಿ. ಏನ ಅನ್ನಿ, ತಂದೆ ತಾಯಿ ಈಗ ಇರ್ಬೇಕಾಗಿತ್ರಿ, ಅದೊಂದು ಕೊರತೆ ಐತಿ ಅಂದಳಾಕಿ. ಹಾ ಹೌದನ್ನಿ, ಅದು ಸರಿ ಅಂದೆ. ನಾನೇ ತಂದೆ ತಾಯಿ ಕೊರತೆ ಅಂತ ನನಗೈತಿ, ನನ್ ನಿನಗೇನು ಕೊರತೆ ಇಲ್ಲ ನಾನು ನಾ ಕೇಳೀನಿ. ಏ ನನಗೇನು ಕೊರತೆ ರೀ, ಇಷ್ಟೆಲ್ಲ ಮಠ ನೀವು ಅದೀರಿ, ಒಬ್ಬ ಮಗ ಹುಟ್ಟ್ಯಾನ ಭಕ್ತರು ಏನು ನನಗೆ ತಂದೆ ತಾಯಿ ಅದಾರ, ಏನು ಬೇಕಾದೆಲ್ಲ ಐತಿ, ನನಗೇನು ಕೊರತೆ ರೀ ಅಂತಂದಳು. ನಾನು ನಿನಗೂ ಒಂದು ಕೊರತೆ ಐತಿ ಅನ್ಯ, ನಿನಗ ತಂದೆ ತಾಯಿ ಅದಾರ, ನನಗ ತಂದೆ ತಾಯಿ ಇಲ್ಲ. ನನಗ ಅತ್ತಿ ಮಾವ ಅದಾರು, ನಿನಗ ಅತ್ತಿ ಮಾವ ಇಲ್ಲ, ನಿನಗೂ ಒಂದು ಕೊರತೆ ಐತಿ ಅನ್ಯ. ಇದು ಕೊರತೆ ಸಂಸಾರದಾಗಿರೋದು, ಇದು ಕೊರತೆ ಇರುವುದೇ ಇದು. ಅಂದ್ರೆ ಹೇಳತಕ್ಕಂಥ ವಿಷಯ, ದಾಂಪತ್ಯದಲ್ಲಿ ಮಾಧುರ್ಯತೆ ಇರಬೇಕು. ಒಬ್ರು ಒಬ್ರು ಅರ್ಥ ಮಾಡ್ಕೋಬೇಕು. ಏನೇ ಸಮಸ್ಯೆ ಬಂದರೂ ಅದನ್ನು ತಿಳ್ಕೋಬೇಕು. ಜಗಳ ಅಂದ್ರೆ ಅಪ್ಪರು ನಾವು ಜಗಳಾಡಬಾರ್ದಂದ್ರೆ ಕೇಳ್ಬೋದು, ನೀವು ದಿವಸ ಜಗಳಾಡ್ರಿ, ಬ್ಯಾಡ ನಂಗಿಲ್ಲ. ಆ ಜಗಳ ಹೆಂಗಿರ್ಬೇಕಂತಂದ್ರ ಶ್ರೀಗಂಧದ ಕಟ್ಟಿಗೆ ತಿಕ್ಕಿದಂಗಿರ್ಬೇಕು, ಜಾಲಿ ಕಟ್ಟಿಗೆ ತಿಕ್ಕಿದಂಗಿರಬಾರ್ದು. ಅದು ಸುಗಂಧ ಹೊರಡ್ಬೇಕು, ಅದರಲ್ಲಿ ಅರ್ಥ ಬರಬೇಕು. ಒಬ್ರಿಗೊಬ್ಬರಲ್ಲಿ ಒಂದು ಅದು ಆ ಮಾತಿಗೆ ಬೆಲೆ ಬರುವಂತ ವಿಷಯ ಇರಬೇಕು. ಹಂಗ ಜಗಳ ಇರಲಿ. ಒಬ್ಬರ ಮುಖ ಆ ಕಡೆ, ಒಬ್ಬರ ಮುಖ ಆ ಕಡೆ, ಮಾತು ಬಿಡುದು ಹಿಂಗಾಗಬಾರ್ದು. ಹಿಂಗ ಇಬ್ರು ಗಂಡ ಹೆಂಡತಿ ಇದ್ರು, ಮತ್ತ ಇಬ್ಬರೇ ಇರಾವ್ರಲ್ಲ, ಮತ್ತೆ ಮೂರು ಮಂದಿ ಇರ್ತಾರಲ್ಲ, ಅವ್ರು ಇದ್ರಿ ಜಗಳಾಡಿದ್ರು. ಆ ಜಗಳಾಡಿ ಮಾತು ಬಿಟ್ರ, ಇಬ್ರು ಮಾತು ಬಿಟ್ರು. ಹಂಗ ಸೊನ್ನೆ ಮ್ಯಾಗ ನೋಡಿದ್ರು, ಆಕಿ ಕಲ್ತಾಕಿದ್ದಳು, ಅವನು ಕಲ್ತಾವಿದ್ದ. ಏನಾರ ಹೇಳೋದಾದ್ರೆ ಅವನು ಒಂದು ಹಾಳಿ ಮ್ಯಾಗ ಬರದಿಡವ, ಅವನು ಆಕೆ ಏನಾರು ಹೇಳ್ಬೇಕಾದ್ರೆ ಆಕೆ ಒಂದು ಹಾಳಿ ಮ್ಯಾಗ ಬರೆದಿಡಾಕಿ. ಹಿಂಗ ಸಂಸಾರ ನಡೆದತ್ರಿ. ಒಂದ್ ದಿವಸ ಊಟಕ್ಕೆ ನೀಡಿದಳ ಆಕೆ, ಸೊನ್ನೆ ಮ್ಯಾಗ ಇದು ಜಗಳ ಐತ್ಲ, ಮಾತಾ ಇರ್ಲಿಲ್ಲ. ಆಯ್ತ, ಊಟಕ್ಕೆ ನೀಡಿದಳು, ಊಟ ಮಾಡಿದ. ಮತ್ತ ಅವನು ಮೊದಲ ಬಂದ ಮನ್ಕೊಂಡ ಮನ್ಕೊಂಡ ಮರುದಿವಸ ಬೆಂಗಳೂರಿಗೆ ಹೋಗಾವಿದ್ದ. ಮುಂಜಾನೆ ಎಂಟು ಗಂಟೆಗೆ ರೈಲ್ವೆ ಇತ್ತು. ನೀವು ಒಂದು ಚೀಟ್ಯಾಗ ಬರದ ಏನಿತ್ತಂದ್ರ, ಮುಂಜಾನೆ ನಾ ಬೆಂಗಳೂರಿಗೆ ಹೋಗಾವದನು ನಾಲ್ಕು ಗಂಟೆಗೆ ನನ್ನನ್ನು ಎಬ್ಬಿಸಬೇಕು. ಚೀಟ್ಯಾಗ ಬರದ ಆ ಹೆಂಡತಿ ತಲೆಮುಗದ ಹತ್ತರ ಇಟ್ರಿ ಇವು.
ಆ ಚೀಟಿ ಈಗ ಹಿಂದಿಂದ ಊಟ ಮಾಡಿ ಎಲ್ಲ ಮುಗಿಸಿ ಈಗ ಬಂದು ಮನ್ಕೊಳಗ ಚೀಟಿ ನೋಡಿದಳು. ಮುಂಜಾನೆ ಬೆಂಗಳೂರ್ಕ ಎಂಟು ಗಂಟೆಗೆ ಹೋಗೋವನು ನಾಲ್ಕು ಗಂಟೆಗೆ ನಾನು ಎಬ್ಬಸು ಆತಂದ್ರೆ ಆಕೆ ಮನ್ಕೊಂಡ್ರು. ಈಕಿ ಎದ್ದಳು, ಮೂರುವರೆಗೆ ಎದ್ದು ಕೈಕಾಲು ಮುಖ ತಕ್ಕೊಂಡು ವಿಭೂತಿ ಹಚ್ಕೊಂಡು ಇದು ಎಲ್ಲ ಮಾಡಿ ಈಕೊಂದು ಚೀಟಿ ಬರೆದಳು. ಪತಿದೇವ ನಾಲ್ಕು ಗಂಟೆ ಆಗಿದೆ ಏಳಿರಿ ಅಂತೇಳಿ ಅವನ್ ತೆಲುಮುಂಗಲ್ ಮಗ್ಲಿಟ್ಟಳು. ಪತಿದೇವ ನಾಲ್ಕು ಗಂಟೆ ಆಗಿದೆ ಏಳಿರಿ ಅಂತೇಳಿ ಅವನ್ ತೆಲುಮುಂಗ್ ಬಡ್ಡಾಗಿ. ಇವ ಏನೋ ದನದ ಬಂದಿದ್ದ, ಇದು ಏಳು ಏಳಾದ್ರೂ ಎಚ್ಚರ ಆಗಲಿಲ್ರಿ ಇವಾಗ. ಮತ್ತ ಎಂಟಕ್ಕೆ ರೈಲ್ವೆ ಇತ್ತಲ್ರಿ, ನಾಲ್ಕಕ್ಕೆ ಎಬ್ಸಂದಿದ್ದ, ಏಳು ಏಳುವರೆಗೆ ಎದ್ದ ಗಡಬಡಿಸಿದ, ಸಿಟ್ಟು ಬಂದು ಬಿಡ್ತೀರಿ. ಆ ಸಿಟ್ಟಿನ ಆವೇಶದಾಗ ಏನಾಕತಿ ಹೇಳಕ್ ಬರೋದಿಲ್ಲ. ಅದು ಬಹುಶಃ ಜಗಳಾಡೋ ಗಂಡ ಹೆಂಡತಿ ಗುರ್ತಿರ್ತೈತಿ ವಿಷಯ. ಏನ್ ಮಾತು ಬರ್ತಾವ ಏನು, ಏಯ್ ಏ ಹುಚ್ಚಿ ಕಬರ್ಗಿಡಿ ಇದ ಮಾಡ್ಕೋತ ಬಂದಿ, ಇದಕ್ಕಾಗಿ ನಿನ್ನ ಕೂಡ ಮಾತು ಬಿಟ್ಟನ, ಹಂಗಾತ್ ಹಿಂಗಾತ್ ಯಾಕ್ರಿ ಅಂದಳಾಕಿ. ಅಲ್ಲ ನಾಲ್ಕು ಗಂಟೆಗೆ ಎಬ್ಸಂದನು, ಏಳ ಸವಾ ಏಳಾಗೈತಿ, ಇನ್ನು ನಾ ಯಾವಾಗ ಜಳಕ ಇದು ಮಾಡ್ಕೊಂಡು ನಾ ರೈಲ್ವೆಗೆ ಹೋಗ್ಬೇಕು, ನಿನಗೆ ಖಬರ್ ಐತಿಲ್ವ ಅಂದ. ಗಪ್ಪ ತಡೀರಿ ಅಂದಳಾಕಿ. ನೀವು ನನಗೆ ನಾಲ್ಕು ಗಂಟೆಗೆ ಎಬ್ಸರತ್ ಹೇಳಿರೇನ ಕೇಳಿದಳಾಕಿ. ಏ ಹೇಳಿಲ್ಲ, ನಿನ್ ಕೆಲವೊಂದು ಬಡ್ಡ್ಯಾಗ ಚೀಟಿ ಇಟ್ಟಿಲ್ಲ ಅಂದಳ. ಇಲ್ಲ ನೀವು ಚೀಟಿ ಇಟ್ಟಿರಿ, ನಾನು ನಿಮ್ಮ ಕೆಲವೊಂದು ಬಡ್ಡ್ಯಾಗ ಚೀಟಿ ಇಟ್ಟು ನಾ ಚೀಟಿ ತೆಗೆದ್ ನೋಡಿ ಹಿಂದಿಂದ ನಾನು ಕೂಡ ಮಾತಾಡ್ರಿ ಅಂದ್ರ. ಅಂದ್ರೆ ಇದರ ಅರ್ಥನ ಮಾತಿನಲ್ಲಿ ಮಿತಿ ಇರಲಿ, ಪ್ರೀತಿ ಇರಲಿ, ಅತಿ ಆಗಬಾರ್ದು. ಯಾವುದೋ ವಿಷಯ ಯಾವುದೋ ವಿಷಯ ಇರಲಿ, ಆ ಅತಿ ಆಗಲಾರ್ದ ಅತಿ ಗತಿ ಕೆಡಿಸಿತು. ಮಿತಿ ಮಿತಿ ಅತಿ ಏನ್ ಮಾಡ್ತೈತಪ್ಪ ಅಂತಂದ್ರ ಗತಿ ಕೆಡಿಸ್ತೈತಿ. ಎಲ್ಲಿ ಹೋಗಿ ನೀವು ಮುಟ್ಟಬೇಕು ಅನ್ನೋದೈತಲ್ಲ, ಅದು ಗತಿ ಕೆಡಿಸ್ತೈತಿ. ಅದ ಮಿತಿ, ಅದು ಪ್ರೀತಿ ನಿಮ್ಮನ್ನು ಸದ್ಗತಿಗೆ ಹೋಗಿ ಮುಟ್ಟಿಸ್ತೈತಿ. ಇದು ವಧುವರರು ಎಲ್ಲ ನೆನಪಿಟ್ಕೋರಿ, ಸದ್ಗತಿಗೆ ಹೋಗಿ ಮುಟ್ಟಿಸ್ತೈತಿ ಮಿತಿ ಪ್ರೀತಿ. ಮಿತಿ ಇರಬೇಕು, ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು. ಅದಕ್ಕೆ ಆ ಸದಾಶಿವ ಇಲ್ಲೆಲ್ಲ ಇವತ್ತಿನ ಈ ಒಂದು ಪುಣ್ಯ ಕಾಲದಲ್ಲಿ ಇಂಥ ಪುಣ್ಯಾತ್ಮನ ಕ್ಷೇತ್ರದಲ್ಲಿ ಅವ್ರದ್ದು ಒಂದು ಭಾಗ್ಯ, ಅವ್ರ ದವ ನವ ದಂಪತಿಗಳಿಗೊಂದು ವಿಶೇಷ ಒಂದು ಕಡೆಗೆ ಮಾತು ಹೇಳ್ತೇನೆ ನಾ.
ನೀವು ಇಬ್ಬರು ಮೊಬೈಲ್ ನೋಡ್ಕೋತ ಕೂತ್ರಿ ಅಂದ್ರೆ ಜಗಳ ಹತ್ತತ್ತೆ. ಹ್ಮ್ ಎಲ್ಲದ ಹತ್ತಿರ ಮೊಬೈಲ್ ಇರತ್ತವ್ರಿ. ಅದಕ್ಕೆ ನೀವು ಏನೇ ಇಲ್ಲಿ ದಂಪತಿಗಳು ಬಂದಿರಲ್ಲ, ನಿಮಗೊಂದು ವಿಶೇಷ, ನಿಮಗೊಂದು ಸನ್ಮಾರ್ಗ ಹೇಳ್ತನು. ಇಬ್ಬರು ಕೂಡ ಮೊಬೈಲ್ ನೋಡ್ಬೇಡ್ರಿ. ಸದಾಶಿವನ ಒಂದು ಗ್ರಂಥವನ್ನು ಬರದಾರ, ನಿನ್ನೆ ಬಿಡುಗಡೆ ಆಗೈತಿ. ನೀವು ಗಂಡ ಹೆಂಡತಿ ಹೋಗಾಗ ಆ ಗ್ರಂಥವನ್ನು ಒಯ್ದು ಇಬ್ಬರು ಕೂಡಿ ಮೊಬೈಲ್ ನೋಡ್ಲಾರ್ದನ ಆ ಗ್ರಂಥವನ್ನು ಬಿಚ್ಚಿ ಹೋದ್ರಿ, ನಿಮ್ಮ ಸಂಸಾರ ಶುದ್ಧ ಆಗ್ತದೆ. ಅಂತ ಭಕ್ತಿ, ಅಂತ ವಿಶ್ವಾಸ, ಶ್ರದ್ಧೆ, ನಂಬಿಕೆ ಅದೆಲ್ಲ ಸದಾಶಿವ ಈ ವಧುವರರಿಗೆ ಕೊಟ್ಟು ಕಾಪಾಡಲಿ. ತಮಗೂ ಸದಾಶಿವ ಆಶೀರ್ವಾದ ನೀಡಲಿ ಅಂತ ಹೇಳಿ ಈ ನಾಲ್ಕು ಮಾತುಗಳನ್ನು.